ಸತ್ಯ ಯಾರಿಗೂ ಹಿಡಿಸುವುದಿಲ್ಲ. ಅವೇನೋ ಅಷ್ಟಾವಕ್ರ ಋಷಿ ಆಗಿ ಹೋದ್ರಲ್ಲ, ಅಷ್ಟಾವಕ್ರ ಮುನಿಗಳಾಗಿ ಹೋದರು. ಅವ ಯಾಕೆ ಎಂಟು ಭಾಗ ಆಗಿತ್ತು ಅವನ ಶರೀರ ಅಂದರೆ ಸತ್ಯ ಹೇಳಿದ, ಅದಕ್ಕೆ ಅವನ ಶರೀರ ಭಾಗ ಎಂಟಾಗಿತ್ತು. ಆತನ ತಾಯಿ ಗರ್ಭವತಿ ಇದ್ದಳು. ಹೆಂಗೆ ಬರ್ದಾರ ನೋಡ್ರಿ ಅವ್ರು. ಇವ ಅಷ್ಟಾವಕ್ರ ಇನ್ನೂ ಹೊಟ್ಟೆಯಾಗನೇ ಇದ್ದ. ಅಷ್ಟಾವಕ್ರನ ತಂದೆಯು ದೊಡ್ಡ ಋಷಿ, ಅವ ವೇದ ಮಂತ್ರ ಹೇಳ್ತಿದ್ದ. ವೇದ ಮಂತ್ರ ಹೇಳುವಾಗ ತಪ್ಪು ಹೇಳಾಕತ್ತಿದ್ದ. ಈ ಹೊಟ್ಟೆಯಾಗಿರುವಂಥ ಮುನಿಗೆ ಗೊತ್ತಾಯ್ತು, ಅಷ್ಟಾವಕ್ರ ಮುನಿಗೆ. ಅವ ಹೊಟ್ಟೆಯಾಗಿಂದ ಹೇಳಿದಂತ ತಂದೆಗೆ, ನೀ ತಪ್ಪು ಹೇಳಾಕತ್ತಿದಿ ವೇದ ಮಂತ್ರ ಅಂತ. ಇವನಿಗೆ ಸಿಟ್ಟು ಬಂತು ನೋಡ್ರಿ ಅವನಿಗೆ. ಯಾರರೇ ಸಣ್ಣವರು ದೊಡ್ಡವ್ರಿಗೆ ಹೇಳಿದ್ರಂದ್ರೆ ನೀ ಏನು ಹೇಳ್ತೀವೋ ಈಟದದಿ ಅಂತಾರೆ. ಅವ್ರು ಸತ್ಯವನ್ನೇ ಹೇಳ್ತಿರ್ತಾರೆ. ಈಗ ತಂದೆ ಋಷಿ ನೀವು ತಪ್ಪು ಹೇಳಾಕತ್ತೀರಿ, ಸುಳ್ಳು ಹೇಳಾಕತ್ತೀರಿ ಅಂದ್ರೆ ಎಷ್ಟು ತಾಪ ಆಗಬಾರ್ದು. ಅವಾಗ ಇವ ಋಷಿ ಯಾರ ಮಗನಿಗೆ ಶಾಪ ಕೊಡ್ತಾನಂದ್ರೆ ಅವನ ಮಗನಿಗೇನೆ, ಅವನ ಹೆಂಡತಿಯ ಹೊಟ್ಟೆಯಾಗಿರುವಂಥ ಮಗುವಿಗೇನೆ ಶಾಪ ಕೊಡ್ತಾನ ಋಷಿ. ಏನಂತ, ನೀ ಈಗ ಹೊಟ್ಟೆಯಾಗಿರಾಗನ ನನಗೆ ಹಿಂಗೆ ಹೇಳಾಕತ್ತಿದಿ ಅಂದ್ರೆ ಇನ್ನು ಹೊರಗೆ ಬಂದ ಬಳಕ ಹೆಂಗೆ ಹೇಳ್ತಿರ್ಬೇಕು? ನೀನು ಇಷ್ಟು ಈಗ ಹೊಟ್ಟೆಯಾಗಿರುವಾಗನೇ ಇಷ್ಟು ಅಪಮಾನ ಮಾಡ್ತಿ ಅಂದ್ರೆ ಇನ್ನು ಹೊರಗೆ ಬಂದ ಬಳಕ ನಿಂದು ಹೆಂಗಿರಬೇಕು ಅಂತ ತಿಳಿದು, ನೀ ಇನ್ನು ಹುಟ್ಟಾಗ ಅಸಹ್ಯ ಆಗೇ ನೀನೇ ಹುಟ್ಟು. ನಿನ್ನ ಶರೀರ ಎಂಟು ರೀತಿ ವಕ್ರ ಆಗಬೇಕು, ನಿನ್ನ ನೋಡಿದ್ರೇ ಅಸಹ್ಯ ಅನಿಸ್ಬೇಕು, ಹಂಗೆ ಹುಟ್ಟಂತ ಶಾಪ ಕೊಟ್ಟ. ನೋಡ್ರಿ ಏನು ಮಾಡ್ತೀರಿ, ಏನು ಮಾಡ್ತೀರಿ? ಎದಕ್ಕೆ ಶಾಪ ಕೊಟ್ಟ? ಖರೆ ಹೇಳಿದಕ್ಕಾಗಿ. ಅವ ಸುಳ್ಳು ಹೇಳಾಕತ್ತಿದ್ದ ತಂದೆ, ಅದು ಹೇಳಬಾರ್ದು, ಇದು ಖರೆ ಅಲ್ಲ, ಇದು ಸತ್ಯವನ್ನು ಹೇಳಬೇಕು ಅಂತ ಹೇಳಿದಕ್ಕಾಗಿ ಅವನ ಮೇಲೆ ಶಾಪ ಕೊಟ್ಟ. ಹಾಗೆ ಕರೆ ಹೇಳೋರಿಗೆ ಭಾಳ, ನಮಗೂ ಅವ್ರು ಖರೆ ಹೇಳ್ತಿದ್ರಂದ್ರೆ ಸಿಟ್ಟು ಬರ್ತದ. ಯಾರರೇ ಹಾಗೆ ನೀವು ಮಾಡಿದ್ದಕ್ಕೆಲ್ಲ ಚಲೋ ಅಂತ ಅನ್ಕೋಂತಿರ್ತಾರಲ್ಲ, ಅವ್ ನೋಡಿ ನಮ್ಮ ಖರೆ ಗೆಳೆಯ ಅಂತಂತಾರೆ ಅವ್ರು. ನೀ ಕುಡಿಬೇಡ ಹಾಳಾಗ್ತಿ ಅಂತ ಹೇಳಿದ್ರೆ ಇವ್ರಿಗೆ ಆಗಿ ಬರಂಗಿಲ್ಲ. ಜಗಳ ಮಾಡಬೇಡ ಹಾಳಾಗ್ತಿ ಅಂತಂದ್ರೆ ಆಗಿ ಬರಂಗಿಲ್ಲ, ಯಾಕಂದ್ರೆ ಸತ್ಯ ಅದ ಅದು. ಸತ್ಯ ಸ್ವಲ್ಪ ಕಹಿ ಇರ್ತದೆ. ಎಲ್ಲೋ ಒಬ್ಬೊಬ್ಬರು ಅದನ್ನು ಪ್ರೀತಿಸ್ತಾರೆ. ಸತ್ಯವಾನ ಸಾವಿತ್ರಿ, ಆಕೆ ಸತ್ಯವನ್ನು ಪ್ರೀತಿಸಿದಳು, ಒಳ್ಳೆಯದನ್ನು ಮೆಚ್ಚಿಕೊಂಡ್ಳು. ಆಕೆನೂ ಸಾಮಾನ್ಯ ಇರಲಿಲ್ಲ ಸಾವಿತ್ರಿ. ಆಕೆಯ ತಂದೆ ಅಶ್ವಪತಿ ಮಹಾರಾಜ ಇದ್ದ, ಮಾದ್ರ ದೇಶದ ಮಹಾರಾಜ.
ತಂದೆಗೆ ಮಗಳ ಮೇಲೆ ಬಹಳ ಪ್ರೀತಿ. ಯಾವ ತಂದೆಗೆ ಇರುವುದಿಲ್ಲ ಮಗಳ ಮೇಲೆ? ಎಲ್ಲ ತಂದೆ ಅಂದರೂ ತಮ್ಮ ಹೆಣ್ಣು ಮಗಳನ್ನು ಪ್ರೀತಿಸ್ತಾರೆ, ಮೆಚ್ಚಿಕೊಳ್ತಾರೆ. ತಂದೆ ಆಕೆಯನ್ನು ಅಷ್ಟು ಚಂದಾಗಿ ಬೆಳೆಸಿದ. ದೊಡ್ಡವಳಾದ ಬಳಿಕ, ವಯಸ್ಸಿಗೆ ಬಂದ ಬಳಿಕ ತಂದೆ ಹೇಳಿದ ಆಕೆಗೆ, ನೋಡು, ನೀನು ಯಾರನ್ನ ಮೆಚ್ಕೊಳ್ತಿ ಅವ್ರ ಜೊತೆಗೆ ನಿನ್ನ ಮದುವೆ ಮಾಡಿಕೊಡ್ತೀನಿ. ನಾ ಯಾರನ್ನ ಗುರುತಿಸ್ತೀನಿ ಅವ್ರ ಜೋಡಿ ಅಲ್ಲ. ನೀ ಇಂಥ ರಾಜ್ಯದೊಳಗೆ ಇಂಥವ್ರು ನನಗೆ ಬೇಕಂತ ಹೇಳು, ಅವ್ರ ಜೋಡಿ ಮದುವೆ ಮಾಡಿಕೊಡ್ತೀನಿ. ಬರೇ ನಂದು ಮದುವೆ ಮಾಡೋದು ಅಷ್ಟೇ ಕರ್ತವ್ಯ ಅಲ್ಲ, ನಿನ್ನ ಇಚ್ಛೆ ಪ್ರಕಾರ ಮದುವೆ ಮಾಡಿಕೊಡ್ತೀನಿ ಅಂತ ತಂದೆ ಹೇಳಿದ. ಆಕೆಗೆ ಒಂದು ಬಂಗಾರದ ರಥ ಮಾಡಿಸಿದ. ರಥದಲ್ಲಿ ಕೂಡಿಸಿಕೊಂಡು ಹೋಗು, ಕೂಡಿಕೊಂಡು ಹೋಗು, ಎಲ್ಲೆಲ್ಲಿ ಎಲ್ಲ ಕಡೆ ತಿರುಗಾಡು, ನಿನಗೆ ಯಾವ ರಾಜಕುಮಾರ ಹಿಡಿಸ್ತಾನ ಅವನ ಜೋಡಿ ನಿನ್ನ ಮದುವೆ ಮಾಡಿಕೊಡ್ತೀನಿ ಅಂತ ತಂದೆ ಹೇಳಿದ. ಯಾಕಂದ್ರೆ ಭಾಳ ಚಂದಾಗಿ ಮಗಳನ್ನು ಬೆಳೆಸಿದ್ದ. ಮುಂದೆ ಈಕೆ ಸಾವಿತ್ರಿ ಹೊರಟ್ಲು, ಎಲ್ಲ ಕಡೆ ನೋಡಿದಳು, ಎಲ್ಲ ರಾಜರ ಭೇಟಿ ಮಾಡಿದಳು, ಯಾರೂ ಆಕೆಗೆ ಹಿಡಿಸಲಿಲ್ಲ. ಕೊನೆಗೆ ಅರಣ್ಯದಾಗ ಹೀಗೆ ಹೊರಟಿದ್ದಳು. ಅಲ್ಲೊಬ್ಬ ಮನುಷ್ಯ ನಿಂತಿದ್ದ. ಆತ ತನ್ನ ವೃದ್ಧ ತಾಯಿ ತಂದೆಗಳನ್ನು ಸೇವಾ ಮಾಡ್ತಿದ್ದ. ತಾಯಿ ತಂದೆಗಳಿಗೆ ಇಬ್ಬರಿಗೆ ಕಣ್ಣಿರಲಿಲ್ಲ. ಅವರು ಮೊದಲು ರಾಜರಿದ್ದರು, ರಾಜ್ಯವನ್ನೆಲ್ಲ ಕಳ್ಕೊಂಡಿದ್ರು, ಈಗ ಅರಣ್ಯದಾಗ ವಾಸ ಮಾಡ್ತಾ ಇದಾರ. ಅವರು ಸೇವಾ ಮಾಡುವಂಥ ಒಬ್ಬ ಮನುಷ್ಯ, ಅವನ ಯಾರಂದ್ರೆ ಸತ್ಯವಾನ. ಅವನನ್ನು ಈಕೆ ನೋಡಿದಳು. ಅವನಿಗೆ ಆಕೆಗೆ ಅನಿಸ್ತು, ಏನಪ್ಪ ಇಂಥ ಮಕ್ಕಳು ಇರ್ತಾರ, ರಾಜ್ಯವನ್ನು ಕಳ್ಕೊಂಡಾನ, ತಾಯಿ ತಂದೆಗಳಿಬ್ಬರು ರಾಜ್ಯವನ್ನು ಕಳ್ಕೊಂಡಾರ, ಅವರಿಗೆ ಕಣ್ಣಿಲ್ಲ, ಅಂಥವ್ರು ಸೇವಾ ಮಾಡುವಂಥ ಒಬ್ಬ ಮಗ ಅದಾನ. ಸಂಪತ್ತಿತ್ತಂದ್ರ, ತಂದೆಯ ಸಂಪತ್ತಿತ್ತಂದ್ರೆ ಮಕ್ಕಳು ಕೊಂಡಾಡಬಹುದು, ನಮ್ಮಪ್ಪ ಭಾರಿ ಮಾಡಿದಂತ ಹೇಳಿ. ಸಂಪತ್ತಿರಲಿಲ್ಲ ಅಂದ್ರೆ ಮಕ್ಕಳು ಅಂತಾರೆ, ಅವೇನು ಮಾಡ್ಯಾನ ದೊಡ್ಡದಂತ. ಸಂಪತ್ತಿತ್ತಂದ್ರೆ ಮಾಡಬಹುದು, ಆದರೆ ಈಗೆಲ್ಲ ಕಳ್ಕೊಂಡಾಗೂ ತಂದೆ ಕೈ ಬಿಟ್ಟಿದ್ದಿಲ್ಲ ಆತ. ಈಕೆ ಅವನನ್ನು ನೋಡಿದಳು, ಇವ ಯೋಗ್ಯದಾನ ನನ್ನ ಗಂಡ ಆಗಲಿಕ್ಕೆ ಅಂತ ನಿರ್ಧಾರ ಮಾಡಿದಳು. ತಂದೆಗೆ ಹೋಗಿ ಹೇಳಿದಳು, ಇಂಥವನನ್ನು ನಾನು ಆಯ್ಕೆ ಮಾಡಿದ್ದೇನೆ ಅಂತ. ಆವಾಗ ತಂದೆ ಅವನ ಬಗ್ಗೆ ಕೇಳಿದ. ಅವರು ರಾಜ್ಯವನ್ನು ಕಳ್ಕೊಂಡಾರ, ತಾಯಿ ತಂದೆಗಳ ಕುರುಡ್ರದಾರ, ಅಡವ್ಯಾಗಿರುವವ ಅವನನ್ನು ಆಯ್ಕೆ ಮಾಡಿ ಏನು ಜೀವನದಾಗ ಸುಖ ಪಡ್ತಿ? ನಾನು ದೊಡ್ಡ ದೊಡ್ಡ ರಾಜರನ್ನು ಆರಿಸಿಕೋ ಅಂತ ಹೇಳಿದ್ದೀನಿ ನಿನಗೆ, ನೀ ಯಾವ ರಾಜನಂತ ಹೇಳ್ತಿ ಆ ರಾಜನ ಜೋಡಿ ಮದುವೆ ಮಾಡ್ತೀನಿ, ಇವನೇನು ಮಾಡ್ತಿ ಬಿಟ್ಟು ಬಿಡು ಅಂತಂದು. ಇಲ್ಲ, ನಾನು ಅವನೇ ಮದುವೆ ಆಗೋದು.
ಕೊನೆಗೆ ಋಷಿಗಳನ್ನು ಕರೆಸಿ ಅವನ ಆಯುಷ್ಯ, ಅವನ ಜಾತಕ ಎಲ್ಲ ತೆಗಿಸಿ ನೋಡಿದ ರಾಜ. ಅವನ ಆಯುಷ್ಯನೇ ಒಂದು ವರ್ಷ ಉಳಿದಿತ್ತು, ಬರೇ ಒಂದು ವರ್ಷದಾಗ ಸಾಯುವ ಅದಾನ. ಸಾವಿತ್ರಿಗೆ ಹೇಳಿದ್ರೆ ಅವನಿಗೆ ಬರೇ ಒಂದು ವರ್ಷ ಆಯುಷ್ಯ ಅಷ್ಟೇ ಅದ, ನೀ ಜೀವನದ ತುಂಬ ಮತ್ತು ವಿಧವೆಯಾಗಿರ್ಬೇಕಾಗ್ತದ. ಅವನ ಆರಿಸಿ ಆಯ್ಕೆ ಮಾಡಿ ಏನು ಸುಖ ಪಡ್ತಿ, ಬಿಟ್ಟು ಬಿಡು ಅವನನ್ನು. ಇಲ್ಲ, ನಾನು ಅವನೇ ಮದುವೆ ಆಗ್ತೀನಿ, ನಿನಗೆ ನಾನು ಆಯ್ಕೆ ಮಾಡಿದವ್ರ ಜೋಡಿ ಮದುವೆ ಮಾಡೋದದ ಇಲ್ಲ, ಅವನ ಜೋಡಿ ಮದುವೆ ಮಾಡಿಕೊಡು. ಆಯಿತು, ಮಗಳ ಇಚ್ಛೆ ಮೀರ್ಲಿಕ್ಕಾಗಲಿಲ್ಲ, ಮದುವೆ ಮಾಡಿದ. ಮುಂದೆ ನೋಡ್ರಿ ಹೆಂಗೆ ಕತೆ ಬರೆದಾರ. ಆಕೆಯ ನಿಷ್ಠೆ, ಆಕೆ ಏನು ಸದ್ಗುಣಗಳನ್ನು ಮೆಚ್ಚಿಕೊಂಡಿದ್ದಳು. ಒಂದು ವರ್ಷ ಆದ ಬಳಿಕ ಯಮ ಬಂದ, ಸತ್ಯವಾನನ ಪ್ರಾಣವನ್ನು ತೆಗೆದುಕೊಂಡು ಹೊಂಟ. ಸಾವಿತ್ರಿ ಬೆನ್ನು ಹತ್ತಿದಳು. ನಾನು ಇವನನ್ನ ಗಂಡಂತ ತಿಳಿದುಕೊಂಡನಿ, ಅವನ ಜೋಡಿ ನಾನೂ ಬರ್ತೀನಿ, ನನ್ನೂ ತೆಗೆದುಕೊಂಡು ಹೋಗು. ಆ ಯಮನಿಗೇನೂ ಸಹಿತ ಬಹಳ ನೋವು ಅನಿಸ್ತು. ಅವು ಅವಾಗ ಅವ ಪ್ರಾಣವನ್ನು ಹಿಂತಿರುಗಿಸಿದ ಅಂತ ಕೊಟ್ಟಾರ. ಯಾಕೆ ಪ್ರಾಣವನ್ನು ಹಿಂತಿರುಗಿಸಿದ ಅಂದ್ರೆ, ಸತ್ಯವಾನ ಸಾವಿತ್ರಿಯಲ್ಲಿ ಏನೋ ಒಂದು ನಿಷ್ಠ ಇತ್ತಲ್ಲ, ಆ ನಿಷ್ಠಾಕ್ಕೆ ಯಮ ಸಹಿತ ಸೋತ. ಸತ್ಯಕ್ಕಾಗಿ ಯಮ ಸಹಿತ ಒಂದು ದಿವಸ ಸೋಲ್ತಾನ. ನಾವೆಲ್ಲ ಹಿಂದೆ ಕೇಳ್ತಿದ್ದೀವಲ್ಲ, ಸೂರ್ಯನ ನಿಲ್ಲಿಸಿದ್ರು ಒಂದು ತಾಸ, ಚಂದ್ರನ ನಿಲ್ಲಿಸಿದ್ರು ಒಂದು ತಾಸ ಅಂತ. ಅವರೆಲ್ಲ ಹೆಂಗೆ ನಿಲ್ಲಿಸಿದ್ರು? ಇದೇ ಸತ್ಯದಿಂದ. ಸತ್ಯಕ್ಕಷ್ಟು ಮಹತ್ವ ಐತಂತ ಅವ್ರು ಹೇಳ್ಯಾರ. ಆ ಒಂದು ಸತ್ಯ ಹೇಳುವಂಥ ಧರ್ಮರಾಯನ ರಥ ಭೂಮಿ ಬಿಟ್ಟು ಮೂರಡಿ ಅಂತರ ಹೋಗ್ತಿತ್ತು ಅಂತ ಹೇಳಿ. ಎದಕ್ಕೆ ಬರೆದ್ರಪ್ಪ ಇದನ್ನೆಲ್ಲ ಅಂದ್ರೆ, ಸತ್ಯಕ್ಕಷ್ಟು ಶಕ್ತಿ ಐತಿ ಅಂತ ಬರೆದಾರ. ಸುಳ್ಳ ಏನದು ಒಂದು ಸ್ವಲ್ಪ ಆಕರ್ಷಿತ ಆಗ್ತದ ಸುಳ್ಳ, ಆದ್ರೆ ಅದಕ್ಕೆ ಆಯುಷ್ಯ ಇಲ್ಲ ಸುಳ್ಳಿಗೆ. ಸಾವಿತ್ರಿ ವೈಭವವನ್ನು ಮೆಚ್ಕೊಳ್ಳಿಲ್ಲ, ಸದ್ಗುಣಗಳನ್ನು ಮೆಚ್ಕೊಂಡ್ಳು. ಬರೇ ಹೊರಗಿನ ಬಣ್ಣ, ಶಕ್ತಿ ಇದನ್ನ ಅಷ್ಟೇ ಆಕೆ ಪ್ರೀತಿಸಲಿಲ್ಲ, ಅವನ ಆಚಾರವನ್ನು ಪ್ರೀತಿಸಿದಳು. ನಾವು ಜೀವನವನ್ನು ಕಟ್ಕೊಳ್ಳೋದದ, ಬರೇ ಈ ಹೊರಗಿನ ವೈಭವ ಎಷ್ಟು ದಿವಸದಿಂದ ಇದ್ದಿತ್ತಿದು? ಮನೆ ಹೊಲ ಮನೆ ಇರ್ತಾವ ಹೋಗ್ತಾವ, ಆದ್ರೆ ಮನುಷ್ಯ ಅವ ನಮ್ಮ ಜೋಡಿ ಅಂತ ಬದುಕುವಂಥ ಮನುಷ್ಯ ಬೇಕಲ್ಲ. ಆಕೆ ಯೋಚಿಸಿದ್ರು ಒಬ್ಬ ಚಲೋ ಅಂತ ಮನುಷ್ಯ ಇದ್ದ ಅಂದ್ರೆ ಎಂಥ ಭಯ ಅಭಯಾರಣ್ಯದಲ್ಲಿನೂ ಸಹಿತ ದಟ್ಟಾರಣ್ಯದಲ್ಲಿನೂ ಸಹಿತ ನಾವು ಸ್ವರ್ಗದಂಗೆ ಜೀವನ ಸಾಗಿಸಬಹುದು. ಏನು ಎಲ್ಲ ವೈಭವ ಇದ್ದು ಇವನೇ ಚಲೋ ಇರಲಿಲ್ಲ ಅಂತಂದ್ರೆ ತೊಗೊಂಡು ಏನು ಮಾಡೋದು? ಆಕೆಯ ಸತ್ಯ ನಿಷ್ಠೆ ಆಕೆಯ ಗಂಡನ ಹೋಗುವಂಥ ಪ್ರಾಣವನ್ನು ಮತ್ತೆ ತಂದು ಕೊಟ್ಟಿತ್ತು.